ಅಂತ ಕೇಳ್ತಾರೆ.
ಆ
ಬ್ಯಾಂಕ್ ಬ್ಯಾಂಕ್ಗಳಲ್ಲಿ ಮ್ಯಾನೇಜರ್ಗಳು ರೈತರ ಹತ್ರ ಕನ್ನಡದಲ್ಲಿ ಮಾತಾಡೋದಿಲ್ಲ ಸರಿಯಾಗಿ ಒಂದ್ಸಲ.
ಯಾಕೆ ನೀನು ಕನ್ನಡದಲ್ಲೇ ಮಾತಾಡು,
ನಾವು ಕನ್ನಡದಲ್ಲಿ ಮಾತಾಡ್ತೀವಿ, ಅವರು
ಇಲ್ಲದ್ರೆ ರಾಜೀನಾಮೆ ಕೊಟ್ಬಿಟ್ಟು ಹೋಗಪ್ಪ, ಕನ್ನಡ ಕಲಿದಿವ್ರೆ ಅಂತಾರೆ.
ನಾವು ಹೋರಾಟ ಮಾಡ್ತೀವಿ, ದಯವಿಟ್ಟು ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಆಗಬೇಕು.
ನೀನು ನಿನ್ ಜೊತೆ ವ್ಯವಹಾರ ಮಾಡಲ್ಲ ನಾನು, ನೀನ್ ಸಾಲ ತಗೊಳಕ್ ಹೋಗ್ತೀಯ ಅಲ್ವಾ? ಆ ಕನ್ನಡದಲ್ಲಿ ಮಾತಾಡು ಅಂತ ಹೇಳಬೇಕು.
ಹೌದೌದು,
ಆಮೇಲೆ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಕೂಡ ಆಚರಣೆ ಮಾಡಿದ್ದೀರಿ. ಕನ್ನಡ ರಾಜ್ಯೋತ್ಸವ ನಾವು ಏನಪ್ಪ ಮಾಡಬೇಕಾಗಿರೋದು ಅಂತಂದ್ರೆ, ನಾನು ಕರ್ನಾಟಕದಲ್ಲಿ ಕನ್ನಡದಲ್ಲೇ ಮಾತಾಡ್ತೇನೆ, ಕನ್ನಡದಲ್ಲೇ ವ್ಯವಹರಿಸ್ತೇನೆ ಅಂತೇಳ ಅಂತ ಹೇಳಿ ಶಪಥ ಮಾಡಬೇಕು. ಕರ್ನಾಟಕದಲ್ಲಿ, ಕನ್ನಡ ನಾಡಿನಲ್ಲಿ. ಯಾಕೆಂತಂದ್ರೆ ಇವತ್ತು ನೀವು ಬೆಂಗಳೂರಿಗೆ ಹೋದ್ರೆ ನಾವು ಕರ್ನಾಟಕದಲ್ಲಿ ಇದ್ದೀವೋ ಅಥವಾ ಬೇರೆ ರಾಜ್ಯದಲ್ಲಿ ಇದ್ದೀವೋ ಅಂತ ಗೊತ್ತಾಗ ಅನಿಸ್ಬಿಡ್ತದೆ. ಅದಕ್ಕೆ ಕನ್ನಡದ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು. ಕನ್ನಡದ ವಾತಾವರಣ ಸೃಷ್ಟಿಯಾಗಬೇಕು, ಅನಿವಾರ್ಯತೆ ಆಗಬೇಕು, ಕನ್ನಡ ಕಲೀಲೇಬೇಕು ಅಂತ ಅನಿವಾರ್ಯತೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ಬ್ಯಾಂಕ್ಗಳಲ್ಲಿ ಮ್ಯಾನೇಜರ್ಗಳು ರೈತರ ಹತ್ರ ಕನ್ನಡದಲ್ಲಿ ಮಾತಾಡಲ್ಲ, ಅದನ್ನು ಆದೇಶ ಮಾಡ್ಬೇಕಂತ ಕೇಳ್ತಾರೆ.
ಆ
ಬ್ಯಾಂಕ್ ಬ್ಯಾಂಕ್ಗಳಲ್ಲಿ ಮ್ಯಾನೇಜರ್ಗಳು ರೈತರ ಹತ್ರ ಕನ್ನಡದಲ್ಲಿ ಮಾತಾಡೋದಿಲ್ಲ ಸರಿಯಾಗಿ ಒಂದ್ಸಲ.
ಯಾಕೆ ನೀನು ಕನ್ನಡದಲ್ಲೇ ಮಾತಾಡು,
ನಾವು ಕನ್ನಡದಲ್ಲಿ ಮಾತಾಡ್ತೀವಿ, ಅವರು
ಇಲ್ಲದ್ರೆ ರಾಜೀನಾಮೆ ಕೊಟ್ಬಿಟ್ಟು ಹೋಗಪ್ಪ, ಕನ್ನಡ ಕಲಿದಿವ್ರೆ ಅಂತಾರೆ.
ನಾವು ಹೋರಾಟ ಮಾಡ್ತೀವಿ, ದಯವಿಟ್ಟು ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಆಗಬೇಕು.
ನೀನು ನಿನ್ ಜೊತೆ ವ್ಯವಹಾರ ಮಾಡಲ್ಲ ನಾನು, ನೀನ್ ಸಾಲ ತಗೊಳಕ್ ಹೋಗ್ತೀಯ ಅಲ್ವಾ? ಆ ಕನ್ನಡದಲ್ಲಿ ಮಾತಾಡು ಅಂತ ಹೇಳಬೇಕು,
ಹೌದೌದು, ಹೇಳಿದೀವಿ, ಆದ್ರೂ ಒಂದ್ಸಲ.
ಕಲಿಬೇಕು ಅವರು. ಕರ್ನಾಟಕದಲ್ಲಿ ಇರ್ತಕ್ಕಂಥ ಬ್ಯಾಂಕ್ಗಳಿರ್ಬೋದು, ಬೇರೆ ಸಂಸ್ಥೆಗಳಿರ್ಬೋದು, ಕರ್ನಾಟಕ ಕನ್ನಡದಲ್ಲಿ ಈಗ ಇವರು ಇಳಂಗೋವನ್ ಇದ್ದಾರೆ. ತಮಿಳುನಾಡಿನಲ್ಲಿ ಕನ್ನಡ ಮಾತಾಡ್ಕೊಂಡು ಬದುಕಕ್ಕಾದಲ್ಲಿ, ಹಾಗೆ ಇಲ್ಲೂ ಕೂಡ ಕನ್ನಡದ ಅನಿವಾರ್ಯತೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅಲ್ವಾ? ಅದು ಮಾಡದಿದ್ರೆ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದಕ್ಕೆ ಸಾರ್ಥಕ ಆಗ್ತದೆ. ಏಕೀಕರಣ ದಿನನೇ ಕನ್ನಡ ರಾಜ್ಯೋತ್ಸವ ಅಂತ ಮಾಡೋದು ನಾವು. ದೇವರಾಜ ಅರಸರವರು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಏಕೀಕರಣ ಆಯಿತು, ಕರ್ನಾಟಕ ಏಕೀಕರಣ ಆಯಿತು. ಕನ್ನಡ ಮಾತಾಡೋರೆಲ್ಲ ಒಂದು ಅಂಬ್ರೆಲ್ಲಾ ಕೆಳಗಡೆ ಬರಬೇಕು ಅಂತ ಆಯಿತು. ಇನ್ನು ಪೂರ್ಣ ಆಗಿಲ್ಲ.
ಆ ದಿನನೇ ನಾವು ಆದರೂ ಕೂಡ ಎಪ್ಪತ್ಮೂರು ನವೆಂಬರ್ ಒಂದನೇ ತಾರೀಕಿನವರೆಗೆ ಮೈಸೂರು ರಾಜ್ಯ ಅಂತಲೇ ಇತ್ತು. ದೇವರಾಜ ಅರಸರವರು ಏ ಯಾರವರು ಏ ಏನ್ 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 ಮಾಡ್ತಿದ್ದಾಳೆ ಅವಳು?
ಕುತ್ಕೊಳ್ಳಿ ಕುತ್ಕೊಳ್ಳಿ ಎಲ್ಲ ಕುತ್ಕೊಳ್ಳಿ. ನಿಮ್ಮ ಮಾತು ಕೇಳಿ ಚಪ್ಪಾಳೆ ಹೊಡಿಬೇಕಂತ ಸರ್ ಅವರು.
ಏ ಕೂತ್ಗಳಮ್ಮ, ಕೂತ್ಕೋ. ಎಲ್ಲ ಇಂಥವರೆಲ್ಲ ಇರ್ತಾರೆ, ಏನ್ ಮಾಡಕ್ಕಾಗಲ್ಲ ಸಮಾಜದಲ್ಲಿ. ಏ ಹುಡುಗಿ ಕೂತ್ಕೊ, ಅವಳೇನ್ ನೋಡ್ತಾ ಇದೀಯ? ಸೊ ನಾವೆಲ್ಲರೂ ಕೂಡ ಕನ್ನಡ ಕನ್ನಡಿಗರಾಗೋಣ ಅಷ್ಟೇ ಅಲ್ವಾ? ಹಾಗಂತೇಳಿ ಇಂಗ್ಲೀಷ್ ಕಲಿಬಾರ್ದು, ಬೇರೆ ಭಾಷೆ ಕಲಿಬಾರ್ದು ಅಂತ ನಾನು ಹೇಳಕ್ ಹೋಗಲ್ಲ. ಬೇರೆ ಭಾಷೆನೂ ಕಲೀರಿ, ಕರ್ನಾಟಕದಲ್ಲಿ ಕನ್ನಡಿಗರಾಗಿ ಅಷ್ಟೇ. ಸೊ ರಾಜ್ಯೋತ್ಸವ ಆಚರಣೆ ಮಾಡಿದ್ದಾರೆ. ಎಪ್ಪತ್ಮೂರರವರೆಗೆ ಮೈಸೂರು ಸಂಸ್ ಮೈಸೂರು ರಾಜ್ಯ ಅಂತಲೇ ಇತ್ತು. ದೇವರಾಜ ಅರಸರವರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಅಲ್ಲ ಎಪ್ಪತ್ಮೂರು ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದನೇ ತಾರೀಕು ಕರ್ನಾಟಕ ಅಂತ ನಾಮಕರಣ ಮಾಡೋದು ಅಲ್ವಾ? ಬಹಳ ಜನ ಏಕೀಕರಣ ಆಗಲಿಕ್ಕೆ ಹೋರಾಟ ಮಾಡಿದ್ದಾರೆ, ನಮ್ಮನ್ನು ಅಗಲಿದ್ದಾರೆ. ಅವ್ರಿಗೆಲ್ಲರನ್ನೂ ಕೂಡ ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಸೊ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ, ನಿಮಗೂ ಎಲ್ಲ ಬೇಸರ ಆಗ್ಬಿಟ್ಟದೆ ಕೇಳಿ ಕೇಳಿ ಭಾಷಣ ಬೆಳಿಗ್ಗೆಯಿಂದ. ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರಿಗೆ
ಮುಖ್ಯಮಂತ್ರಿಗಳಾಗಿದ್ದಾಗ ಶಿಫಾರಸು ಮಾಡಿದ್ರಿ, ಗ್ರಾಮ ಸಹಾಯಕರನ್ನ ಕಾಯಂ ಮಾಡ್ಬೇಕು ಸರ್, ಕುಳುವಾಡಿಗಳಿಗೆ ಮಾಸ್ಟರ್ಸನ್ನ ಕೊಡಬೇಕು, ಶಾನ್ಭಾಗರಿಗೆ ಕೊಡ್ತಾ ಇದ್ರಿ. ದಯವಿಟ್ಟು ತಮ್ಮ ಪೀರಿಯಡ್ ಮಾಡ್ಕೊಡ್ಬೇಕು.
ನೀನು ಓಕೆ, ನೀವು ಹೇಳಿದಿರಲ್ಲ, ಅದನ್ನ ಗಂಭೀರವಾಗಿ ಪರಿಗಣಿಸ್ತೇವೆ. ರವಿವರ್ಮ ಕುಮಾರ್ ಅವರ ಮಡದಿ ಶ್ರೀಮತಿ ಶಾರದಾ ಅವರಿಬ್ಬರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅವರಿಗೆ ಆಯಸ್ಸು ಆರೋಗ್ಯ ಎಲ್ಲ ದೊರಕಲಿ, ನೂರು ವರ್ಷಕ್ಕೂ ಹೆಚ್ಚು ಕಾಲ ಬಾಳಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತೀನಿ. ನನಗಿಂತ ಚಿಕ್ಕವರು ಇರಬೇಕು. ರವಿವರ್ಮ ಕುಮಾರ್ ನನಗಿಂತ ಏಳು ವರ್ಷ ಚಿಕ್ಕವರು ಇರಬೇಕು. ನಾನಂತೂ ನೂರು ವರ್ಷ ಇದ್ದೇ ಇರ್ತೀನಿ. ಮಹಾ ಮಹಾತ್ಮ ಗಾಂಧೀಜಿಯವರು ಮಹಾತ್ಮ ಗಾಂಧೀಜಿಯವರಿಗೆ ಒಂದ್ಸಾರಿ ಅವರ ಅಭಿಮಾನಿ ಪತ್ರ ಬರೀತಾರೆ. ಏನಂತ ಅಂತಂದ್ರೆ, ನೀವು ನೂರು ವರ್ಷ ಬಾಳಿ ಅಂತ ಬರೀತಾರೆ. ಅದಕ್ಕೆ ಉತ್ತರ ಏನ್ ಕೊಡ್ತಾರೆ ಗೊತ್ತಾ ಮಹಾತ್ಮ ಗಾಂಧೀಜಿಯವರು? ನೀನು ನೂರು ವರ್ಷ ಕಡಿಮೆ ಹೇಳ್ಬಿಟ್ಟಿದ್ಯಾ, ನಾನು ನೂರ ಇಪ್ಪತ್ತೈದು ವರ್ಷ ಬದುಕಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಉತ್ತರ ಬರೀತಾರೆ ಅವರ ಅಭಿಮಾನಿ. ಅದರಿಂದ ನಾನಂತೂ ಅನ್ಕೊಂಡಿದ್ದೀನಿ ನೂರು ವರ್ಷ ಬಾಳೆ ಬಾಳ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಲ್ವಾ? ಈಗ ನನಗೆ ಎಪ್ಪತ್ತೆಂಟು ತುಂಬಿ ಎಪ್ಪತ್ತೊಂಬತ್ತನೇ ವರ್ಷ ಮೂರು ತಿಂಗಳಾಗೋಯ್ತು, ನಾಲ್ಕು ತಿಂಗಳು ನಾಲ್ಕನೇ ತಿಂಗಳು ನಡೀತಾ ಇದೆ.
ಅಭಿಮಾನಿಗಳಿಗೋಸ್ಕರ ನೀವು ಸಂದೇಶ ಸಾರ್ಬಿಟ್ಟೆ ಹೋಗ್ಬೇಕು, ನಾನು ಇರ್ತೀನಿ ಅಂತ.
ಅದರಿಂದ ಅವರಿಗೆ ಆಯಸ್ಸು ಆರೋಗ್ಯ ಏನು ಸಂಪತ್ತೇನು ಬೇಡ, ಆಯಸ್ಸು ಆರೋಗ್ಯ ಕೊಡಲಿ ಅಂತ ಆಸೆ. ಇನ್ನೊಂದಷ್ಟು ಸಮಾಜದ ಕೆಲಸ ಮಾಡಲಿ ಅಂತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಈ ವಾರ್ಷಿಕೋತ್ಸವವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ಮುಂದಿನ ವರ್ಷ ಇನ್ನೂ ಹೆಚ್ಚು ಕೆಲಸಗಳನ್ನು ಮಾಡಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.